ಎಲ್ರಿಗೂ ನಮಸ್ಕಾರ, welcome to Achhu's World channel. ಇವತ್ತು ನಾನು ತುಂಬ ರುಚಿಯಾದಂತಹ ಕ್ಯಾರೆಟ್ ಹಲ್ವಾನ ತುಂಬ ಕಡಿಮೆ ಸಾಮಗ್ರಿ ಉಪಯೋಗಿಸಿ ಮಾಡ್ತಾಯಿದ್ದೀನಿ. ಕೋವಾ ಕೂಡ ಸ್ವಲ್ಪನೂ ಬಳಸ್ತಿರೋ ಕೇವಲ ಹಾಲಷ್ಟೇ ಉಪಯೋಗಿಸಿ ನಾನು ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ನೋಡಿ, ಇಲ್ಲಿ ನಾನು ಒಂದು ಕೆ ಜಿ ಆಗಷ್ಟು ಕ್ಯಾರೆಟ್ನ ತೊಗೊಂಡು ಚೆನ್ನಾಗಿ ತೊಳ್ಕೊಂಡು ಸಣ್ಣದಾಗಿ ತುರಿದಿಟ್ಕೊಂಡಿದ್ದೀನಿ. ಇದಕ್ಕೆ ಸುಮಾರು ಕಾಲು ಕೆ ಜಿಯಿಂದ ಮುನ್ನೂರು ಗ್ರಾಮಷ್ಟು ಸಕ್ಕರೆ ಸಾಕಾಗುತ್ತೆ. ಸ್ವೀಟ್ ಇಷ್ಟಪಡೋರು ನೀವು ಒಂದು ಮುನ್ನೂರು ಗ್ರಾಮಷ್ಟು ಉಪಯೋಗಿಸಿ, ಅಥವಾ ನೀವು ಒಂದು ಸ್ವಲ್ಪ ಕಾಲು ಕೆ ಜಿಯಷ್ಟು ನೀವು ಬಳಸಿದ್ರೂ ಚೆನ್ನಾಗಿರುತ್ತೆ. ನೋಡಿ, ಒಂದು ದಪ್ಪ ತಳ ಇರೋ ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ ನಾನೊಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ಕೊಂಡು, ತುಪ್ಪ ಪೂರ್ತಿ ಕರಗಿದ ನಂತರ ಇದಕ್ಕೆ ನಾನು ಕ್ಯಾರೆಟ್ ಹಾಕ್ಕೊಂಡು ಸುಮಾರು ಒಂದು ಐದು ನಿಮಿಷ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಥರ ಫ್ರೈ ಮಾಡ್ಕೊಳೋದ್ರಿಂದ ತುಂಬ ಫ್ಲೇವರು ಚೆನ್ನಾಗಿ ಬರುತ್ತೆ ಮತ್ತು ತುಂಬ ದಿನ ಚೆನ್ನಾಗಿರುತ್ತೆ, ಕ್ಯಾರೆಟ್ ಹಲ್ವಾ ಕೆಡೋದಿಲ್ಲ. ನೋಡಿ, ಇದೊಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸಾಕು. ಹಾಗೆ ಇಲ್ಲಿ ನಾನೊಂದು ಅರ್ಧ ಲೀಟ್ರಷ್ಟು ಹಾಲು ತೊಗೊಂಡಿದ್ದೀನಿ. ನೀವು ಹಾಲು ತೊಗೊಳೋದಿತ್ತಂದರೆ ನಂದಿನಿಯಲ್ಲಿ ಸಮೃದ್ಧಿ ಹಾಲು ಪಿಂಕ್ ಕಲರ್ ಪ್ಯಾಕೆಟ್ ಬರುತ್ತೆ, ಅದನ್ನು ತೊಗೊಳ್ಳಿ. ಅದೆಲ್ಲ ಸ್ವೀಟ್ಸ್ ಮಾಡೋದಕ್ಕೆ ತುಂಬ ಗಟ್ಟಿಯಾಗೂ ಇರುತ್ತೆ, ತುಂಬ ಕ್ರೀಮಿಯಾಗೂ ಇರುತ್ತೆ. ನೋಡಿ, ಇಲ್ಲಿ ನಾನು ಕೆನೆ ಸಮೇತ ಹಾಲನ್ನ ಹಾಕ್ಕೊಂಡಿದ್ದೀನಿ. ಈಗ ನಿಮಗೆ ಕಡಿಮೆ ಅನಿಸ್ಬೋದು, ಕ್ಯಾರೆಟು ಚೆನ್ನಾಗಿ ಬೇಯ್ತಾ ಬೇಯ್ತಾ ಹಾಲು ಚೆನ್ನಾಗಿ ಬಿಟ್ಕೊಳುತ್ತೆ. ನೋಡಿ, ಇದಕ್ಕೆ ಸ್ವಲ್ಪ ಕೂಡ ನೀರು ಮಿಕ್ಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಇದು ಸುಮಾರು ಒಂದು ಹತ್ತರಿಂದ ಹದಿನೈದು ನಿಮಿಷ ಚೆನ್ನಾಗಿ ಇದನ್ನು ಬೇಯಿಸ್ಕೊಳ್ಬೇಕು. ಆವಾಗಲೇ ತುಂಬ ದಿನ ಇರುತ್ತೆ ಕ್ಯಾರೆಟ್ ಹಲ್ವಾ. ನೀವು ಸಿಂಪಲಾಗಿ ಒಂದು ಐದು ನಿಮಿಷದಲ್ಲಿ ಆಗಿಬಿಡುತ್ತೆ ಅಂದರೆ ಆಗೋದಿಲ್ಲ. ಇದೆಲ್ಲ ಸ್ವಲ್ಪ ತುಂಬ ದಿನ ಇರಬೇಕು, ತುಂಬ ಟೇಸ್ಟಿಯಾಗಿರಬೇಕು, ತುಂಬ ಕ್ರೀಮಿಯಾಗಿರಬೇಕು ಅಂದರೆ ಸುಮಾರು ಹೊತ್ತು ಇದಕ್ಕೆ ತಾಳ್ಮೆಯಿಂದ ನಾವು ಚೆನ್ನಾಗಿ ಬೇಯಿಸ್ಕೊಬೇಕು. ನೋಡಿ, ಹಾಲೆಲ್ಲ ಚೆನ್ನಾಗಿ ಇಂಗ್ತಾ ಇದೆ. ನೋಡಿ, ಈ ಥರ ಕ್ಯಾರೆಟ್ ಹಲ್ವಾ ಮಾಡಿಕೊಟ್ರಂತೂ ಯಾರಿಗೆ ತಾನೇ ಇಷ್ಟ ಆಗಲ್ಲ, ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಈ ಥರ ಮನೇಲಿ ಯಾರಾದ್ರು ಗೆಸ್ಟ್ ಬಂದರೆ ಅಥವಾ ಸಣ್ಣ ಪುಟ್ಟ ಪಾರ್ಟಿಗಳು ಅಥವಾ ಬರ್ಡೇ ಪಾರ್ಟಿ ಮಕ್ಳದ್ದು ಏನಾದ್ರು ಇದ್ದರೆ ನಾವು ಮನೇಲೇ ಈಸಿಯಾಗಿ ಮಾಡ್ಕೊಬೋದು. ಹೊರಗಡೆ ತೊಗೊಂಬರೋ ಸ್ವೀಟ್ಗಿಂತ ಇದಂತೂ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಹೆಲ್ದಿಯಾಗೂ ಇರುತ್ತೆ, ಹಾಗೆ ತುಂಬ ಹೈಜೀನಾಗೂ ಕೂಡ ಇರುತ್ತೆ. ನೋಡಿ, ಹಾಲೆಲ್ಲ ಪೂರ್ತಿಯಾಗಿ ಹಿಂಗಿದೆ, ಕ್ಯಾರೆಟ್ ಕೂಡ ತುಂಬ ಸಾಫ್ಟಾಗಿ ಬೆಂದಿದೆ. ಈಗ ನಾನು ಇದಕ್ಕೆ ಕಾಲು ಕೆ ಜಿ ಆಗೋಷ್ಟು ಸಕ್ಕರೆ ಮಾತ್ರ ಆ್ಯಡ್ ಮಾಡ್ಕೊತಿದ್ದೀನಿ. ಬೇಕಿದ್ದರೆ ಇನ್ನೊಂದು ಸ್ವಲ್ಪ ನೀವು ಆ್ಯಡ್ ಮಾಡ್ಕೊಬೋದು. ಕ್ಯಾರೆಟಲ್ಲೂ ಸ್ವಲ್ಪ ಸ್ವೀಟ್ ಅಂಶ ಇರೋದ್ರಿಂದ ಕಾಲು ಕೆ ಜಿನೇ ಸಾಕಾಗುತ್ತೆ ಒಂದು ಕೆ ಜಿಗೆ. ನೋಡಿ, ಸಕ್ಕರೆ ಹಾಕಿದ ತಕ್ಷಣ ನಿಮಗೆ ನೀರು ಬಿಟ್ಕೊಳುತ್ತೆ. ಇದು ಅಷ್ಟೇ ಚೆನ್ನಾಗಿ ಕ್ರೀಮಿಯಾಗಿ ಆಗಬೇಕಂದ್ರೆ ಇದು ಕೂಡ ಒಂದು ಹತ್ತರಿಂದ ಹದಿನೈದು ನಿಮಿಷ ಚೆನ್ನಾಗಿ ಕುದಿಬೇಕು. ನೋಡಿ, ಎಲ್ಲ ಸಕ್ಕರೆ ಎಲ್ಲ ಇಂಗ್ತಾ ಇದೆ. ಇದನ್ನು ಒಂದು ಸ್ವಲ್ಪ ಸ್ಟೌವ್ನ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳಿ. ಒಂದು ಹತ್ತು ನಿಮಿಷ ಆದರೆ ಈ ಸ್ಟ್ರಕ್ಚರ್ ಬರುತ್ತೆ. ಸ್ವಲ್ಪ ಕ್ರೀಮಿ ಕ್ರೀಮಿ ಅನಿಸ್ತಿದೆಯಲ್ಲ, ಇಷ್ಟು ಆದರೆ ಸಾಕು, ಕ್ಯಾರೆಟ್ ಹಲ್ವಾ ರೆಡಿಯಾಗಿದೆ ಅಂತ. ನೋಡಿ, ನಾನು ಇನ್ನೊಂದು ಸಣ್ಣ ಪ್ಯಾನ್ ತೊಗೊಂಡು ಅದು ಕೂಡ ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕೋತಿದ್ದೀನಿ. ತುಪ್ಪ ಪೂರ್ತಿ ಕರಗಿದ ನಂತರ ಸ್ವಲ್ಪ ದ್ರಾಕ್ಷಿ ಹಾಕ್ಕೊಂಡು ಫ್ರೈ ಮಾಡ್ಕೊತಿದ್ದೀನಿ. ನೋಡಿ, ದ್ರಾಕ್ಷಿ ಗೋಡಂಬಿ ಒಟ್ಟಿಗೆ ಮಾಡ್ಕೊಳೋದ್ರಿಂದ ಒಂದೊಂದು ಸೀದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನಾನು ಸಪ್ರೇಟಾಗಿ ಎಲ್ಲ ಫ್ರೈ ಮಾಡಿಕೊಂಡು ಎತ್ತಿಟ್ಕೊತಾ ಇದ್ದೀನಿ. ನೋಡಿ, ಗೋಡಂಬಿ ಕೂಡ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಪೂರ್ತಿ ಎಲ್ಲ ಫ್ರೈ ಆಗಿದ ನಂತರ ಹಲ್ವಾಗೆ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಫ್ರೈ ಮಾಡಿಟ್ಕೊಂಡಿರೋಂಥ ದ್ರಾಕ್ಷಿ ಹಾಕ್ಕೊಂಡು ಒಂದ್ಸಲ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಕ್ಯಾರೆಟ್ ಹಲ್ವಾ ರೆಡಿ ಆಯಿತು. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ, ಎಷ್ಟು ಟೇಸ್ಟಿಯಾಗಿ, ಈಸಿಯಾಗಿ ಮಾಡ್ಬೋದು ಅಂತ. ಜಾಸ್ತಿ ಕ್ವಾಂಟಿಟಿಲೂ ಕೂಡ ಮಾಡ್ಕೊಳೋದ್ರಿಂದ ಮನೇಲಿ ಮಾಡೋ ಯಾವುದೇ ಸಣ್ಣ ಪುಟ್ಟ ಫಂಕ್ಷನ್ಗಳಿಗೆ ನಾವು ಮನೇಲೇ ಮಾಡ್ಕೊಬೋದು ಈಸಿಯಾಗಿ. ನೋಡಿದ್ರಲ್ಲ ಕೋವಾ ಬಳಸ್ತಿದ್ರೆ ಎಷ್ಟು ಈಸಿಯಾಗಿ ಮಾಡಿದ್ದೀನಿ ಅಂತ. ಈ ರೆಸಿಪಿ ನಿಮ್ಗೆ ಏನಾದ್ರು ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.